ಎಷ್ಟು ಹತ್ತಿರ ಕಾಣಿಸುತ್ತೆ ನೋಡಿ ಹಂಪಿ.
ಮುಂದೆ ಐತೆ ಅನ್ಸುತ್ತಿಲ್ರಿ ಹಂಪಿ.
ಹಾಂ, ಸೊ ನಾವಿವಾಗ ಕೊನೆಗೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀವಿ. ಏನಪ್ಪ ವಿಷಯ ಅಂತಂದರೆ, ಮೊದಲಿಗೆ ಅಯೋಧ್ಯೆಗೆ ಹೋದಾಗ ಅಲ್ಲಿ ವೀಡಿಯೋ ಮಾಡೋದಕ್ಕಾಗಿದ್ದಿಲ್ಲ. ಸೊ ಹಾಗಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಆದರೆ ಶ್ರೀರಾಮರ ಭಕ್ತರಾದ ಬಜರಂಗಿಯವ್ರ ಬೆಟ್ಟಕ್ಕೆ ಬಂದಿದ್ದೀನಿ, ಅಂದರೆ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀನಿ. ಸೊ ನೋಡಿ, ಇದು ಮೇನ್ ಎಂಟ್ರೆನ್ಸು. ಇಲ್ಲಿಂದ ಬೆಟ್ಟ ಹತ್ಕೊಂಡು ಹೋದರೆ ನಮ್ಮ ಬಾಸ್ ಕಾಣ್ತಾರೆ. ಸೊ ಇಲ್ಲಿಂದ ಇವಾಗ ಬೆಟ್ಟದಲ್ಲಿ ನಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಇಲ್ಲಿ ಆ್ಯಕ್ಚುಲಿ ನಾನು ಒಬ್ಬನೇ ಬಂದಿಲ್ಲ, ಬಂದಿರೋದು ಫ್ಯಾಮಿಲಿ ಜೊತೆಗೆ. ಒಬ್ಬನೇ ಬೈಕಲ್ಲಿ ಬರಬೇಕು ಅಂತ ಆಸೆ ಇತ್ತು, ಆದರೆ ಏನು ಮಾಡೋದು, ಕೆಲವು ಕಾರಣಗಳಿಂದ ಬಂದಿಲ್ಲ. ನೆಕ್ಸ್ಟ್ ಟೈಮು ಬೈಕಲ್ಲಿ ಒಬ್ಬನೇ ಬರೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಮೇನ್ ಎಂಟ್ರೆನ್ಸ್ ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ನೋಡಿ, ಇದೇ ಮೇನ್ ಎಂಟ್ರೆನ್ಸು. ಇಲ್ಲಿಂದ ಮೆಟ್ಲುಗಳು ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಹತ್ಕೊಂಡು ಸೀದಾ ಮೇಲೆ ಹೋಗಬೇಕು. ಬನ್ನಿ ನೋಡಿ, ಬರ್ತಾ ಮೇನ್ ಎಂಟ್ರೆನ್ಸಲ್ಲೇ ಶ್ರೀರಾಮರ ಸ್ಟ್ಯಾಚು ಇದೆ ನೋಡಿ. ಸಾಧು ಸಂತರೆಲ್ಲ ಇರ್ತಾರೆ ಇಲ್ಲಿ. ಸೊ ನಾವೀಗ ಅರ್ಧ ಹತ್ತತ್ರ ಅರ್ಧ ಹತ್ತಿದ್ದೀವಿ. ನಮ್ಮ ಬಾಸ್ ಹೆಂಗೆ ಬೇಕಾದರೂ ಕರ್ಕೊಂಬಿಡ್ತಾರೆ ಅನ್ನೋ ಧೈರ್ಯ ಇದೆ. ಅಷ್ಟೇನು ಕಷ್ಟ ಅನಿಸಲ್ಲ ಹತ್ಬೇಕಾದ್ರೆ. ಫ್ಯಾಮಿಲಿಯವ್ರು ಪೂರ್ತಿ ಏನು ಹಿಂದೆ ಬರ್ತಾ ಇದ್ದಾರೆ. ಸೊ ನಾವು ಬೇಗ ಬೇಗ ಮೇಲೆ ಹೋಗೋಣ. ಸೊ ನಮ್ಮ ಫ್ಯಾಮಿಲಿಯವರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ ನೋಡಿ. ನಾಲ್ಕು ಜನ ಕೆಳಗಿದ್ದಾರೆ ನೋಡಿ. ನಮ್ಮ ಫ್ಯಾಮಿಲಿಯವರು ಒಬ್ಬೊಬ್ಬರೇ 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 ಬರ್ತಾರೆ ನೋಡಿ. Hi hi. So ಇಲ್ಲಿಂದ ನೋಡಿದರೆ ಇಷ್ಟು ಎಷ್ಟು ಹತ್ತಿರ ಕಾಣಿಸುತ್ತೆ ನೋಡಿ ಹಂಪಿ.
ಎಷ್ಟು ಮುಂದೆ ಐತೆ ಅನ್ಸುತ್ತಿಲ್ರಿ ಹಂಪಿ.
ಹಾಂ, ಸುತ್ಕೊಂಡು ಹೋಗ್ಬೇಕಾ ಇದು ಹಂಪಿನಾ ಅಲ್ಲಿ ಹೋಗ್ಬೇಕಂದ್ರೆ?
ಹ್ಞೂನ್ರಿ ಹ್ಞೂನ್ರಿ ಬಲೆ ಒಂದ ಇನ್ನೇದಾರ ಇಲ್ಲಿ ಹೋಗಿ ಬಂದಿವ್ರಿ ನಾವು.
ಹಾಂ,
ಹ್ಞೂ ಬಾ ಆಂಟಿ.
ಬಗಲ್ ಬಲ್ ಬಗಲ್ ಬಲ್. ಸೊ ಸೆವೆಂಟಿ ಪರ್ಸೆಂಟ್ ಬಂದಿದ್ದೀವಿ ಮೇಲೆ. ಸೊ ಇನ್ನೊಂದು ಸ್ವಲ್ಪ ಇದೆ, ಹೋಗೋಣ ಅಲ್ಲಿಗೆ.
ಹೇಳಿ ನಿಂತ್ಕೊ. ಬಿಸಿಲಿರುತ್ತಮ್ಮ.
ಸೊ ಕೊನೆಗೂ ದೇವಸ್ಥಾನ ಹತ್ರ ಬಂದ್ವಿ ನೋಡಿ.
ಭಾಷೆ ಇಲ್ಲ ಬಂತು.
ಸೊ ನಾವಿವಾಗ ಕೊನೆಗೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ, ಕಿಷ್ಕಿಂದ. ಸೊ ಒಳಗೆ ಹೋಗೋಣ, ಪೂಜೆ ಮುಗಿಸ್ಕೊಂಡು ಬರೋಣ.
ಹ್ಞೂ ನಡಿ, ಹಿಂಗೆ ನಡಿ. ಜಾರುತ್ತೆ.
ಇದು ಮುಂಭಾಗ, ದೇವಸ್ಥಾನದ ಮುಂಭಾಗ. ಒಳಗೆ ಹೋಗೋಣ ಬನ್ನಿ.
ಈ ಕಡೆ ಬಾ.
ಸೊ ಈ ಕಡೆಯಿಂದ ಸುತ್ಕೊಂಡು ಹೋಗ್ಬೇಕು ಪ್ರದಕ್ಷಿಣೆ. ಒಳಗೆ ಹೋಗಿ ದೇವ್ರ ಕೈ ಮುಗ್ಕೊಂಡು ಬಂದಿದ್ದಾಯಿತು, ಸ್ವಲ್ಪ ಸಮಾಧಾನನೇ ಆಯಿತು. ಸೊ ದೇವ್ರನ್ನ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಕರೆಕ್ಟಾಗಿ ಕಾಣಿಸ್ತೋ ಇಲ್ಲೋ ಗೊತ್ತಿಲ್ಲ, ವೀಡಿಯೋ ಮಾಡುವಾಗಿಲ್ಲ ಆಫ್ ಮಾಡಿ ಅಂತ ಹೇಳಿದರು, ಆದ್ರೂ ಮಾಡಿದ್ದೀನಿ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೊರಗಿನ ವ್ಯೂಗಳನ್ನ ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಹೊರಗಡೆಯಿಂದ ನೋಡಿದರೆ, ಬೆಟ್ಟದ ಮೇಲಿಂದ ನೋಡಿದರೆ ಈ ಥರ ಕಾಣುತ್ತೆ ನೋಡಿ ವ್ಯೂ. ಎಲ್ಲಿ ನೋಡಿದ್ರು ಬೆಟ್ಟ ಗುಡ್ಡ ಹಸಿರು ನೋಡಿ. ಆ ಕಡೆ ಹೋದರೆ ನದಿ ಇದೆ, ಸೊ ಆ ಕಡೆಗೂ ತೋರಿಸ್ತೀನಿ ಬನ್ನಿ. ನೋಡಿ, ಈ ಕಡೆ ಬಂದರೆ ಪೂರ್ತಿ ಬೆಟ್ಟ ಗುಡ್ಡ ಇದೆ. ಈ ಕಡೆ ನದಿ ಇದೆ ನೋಡಿ, ತುಂಗಭದ್ರಾ ನದಿ ಹರಿಯುತ್ತೆ ಇಲ್ಲಿ. ಮೇಲಿಂದ ನೋಡೋದಕ್ಕೆ ವ್ಯೂ ಹೆಂಗೆ ಕಾಣಿಸಿದೆ ನೋಡಿ, ಮಸ್ತಾಗಿದೆ ಮಾತ್ರ. ನಾನು ಆ್ಯಕ್ಚುಲಿ ಮಾಡಿದ್ದು ಸರಿ ಅಂತ ಅನ್ಸುತ್ತೆ. ಏನಕ್ಕೆ ಅಂತ ಅಂದರೆ, ಅಯೋಧ್ಯೆ ಹೋದಾಗ ವಿಡಿಯೋ ಮಾಡಲಿಲ್ಲ, ಸರಿ ಆಯಿತು. ಆದರೆ ಅಯೋಧ್ಯೆ ನೋಡ್ಕೊಂಡು ಬಂದ ಮೇಲೆ ನಾನು ಆಂಜನೇಯ ಬೆಟ್ಟಕ್ಕೆ ಅಂದರೆ ಕಿಷ್ಕಿಂದ, ಇವಾಗ ಏನು ಅಂಜನಾದ್ರಿ ಬೆಟ್ಟ ಅಂತ ಅಂತಾರಲ್ಲ, ಸೊ ಅಲ್ಲಿಗೆ ಬಂದಿದ್ದು ಕರೆಕ್ಟು ಅಂತ ಅನ್ನಿಸ್ತು. ಅನ್ ಏಕೆಂದರೆ ಹೆಂಗಿದ್ರು ನಮ್ಮ ಬಾಸು ಶ್ರೀರಾಮಂಗೆ ಭಕ್ತರು. ಸೊ ಹಂಗಾಗಿ ಅವ್ರನ್ನ ನೋಡ್ಕೊಂಡ್ಮೇಲೆ ಇದನ್ನು ನೋಡಿದ್ದು ಕರೆಕ್ಟಾಗಿದೆ ಅಂತ ಅಂದ್ಕೊತೀನಿ. ಸೊ ಬೆಟ್ಟದ ಮೇಲೆ ಹೋಗ್ಕೊ ಹೋಗ್ಬಿಟ್ಟು ಅಲ್ಲಿ ಒಂದು ನಾಲ್ಕು ಫೋಟೋಗಳನ್ನ ತಕ್ಕೊಂಡು ಅಲ್ಲಿಂದ ನೆಕ್ಸ್ಟು ಎಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತೀನಿ. ನಮ್ಮ ಫ್ಯಾಮಿಲಿಯವರು ಇಲ್ಲೇ ಇದ್ದಾರೆ ನೋಡಿ, ತೋರಿಸ್ತೀನಿ. ಸೊ ನೋಡಿ ನನ್ನ ತಮ್ಮ ಇವನು. ಸೊ ನನಗಿನ್ನ ಮುಂಚೆನೇ ಬಂದುಬಿಟ್ಟಿದ್ದಾನೆ ಇವನು. ಸೊ ನಮ್ಮ ಫ್ಯಾಮಿಲಿ ಇಲ್ಲಿದೆ ನೋಡಿ, ಎಲ್ಲರೂ ಇಲ್ಲಿದ್ದಾರೆ. ನಮ್ಮ ಅಪ್ಪಾಜಿ ಕೋತಿಗಳಿಗೆ ದ್ರಾಕ್ಷಿಗಳು ಹಾಗೆ ಬಾಳೆಹಣ್ಣುಗಳು ಕೊಡಬೇಕು ಅಂತೇಳಿ. ಓ ಬಾ, ಓ ಓಯ್ ಪಪ್ಪ ಹಾಯ್. ನಮ್ಮ ಶಿಲ್ಪ
ಅವನಿ ಅವನಿಗೊಂದು
ಮುಖ. ಏಯ್ ಬಾಳೆಹಣ್ಣು ಕೊಟ್ಟೇನಲ್ಲೇ? ಬಾಳೆಹಣ್ಣು ಕೊಟ್ಟ್ಯಾ? ಬಾಳೆಹಣ್ಣು.
ಬಾ ಬಾ.
ಹುಷಾರ್ ಹುಷಾರ್, ಏಯ್ ಹುಷಾರ್.
ಏ ಗಿರಿ ಗಿರಿ ಚೆಸ್ ಕರ ಚೆಸ್.
ಓ
ಅದು ಕಡದ್ರ ಮತ್ತೆ ಆಮೇಲೆ ನಿಮಗೆ ನೋಡಿ.
ಸೊ ಇದು ದೇವಸ್ಥಾನದ ಮುಂಭಾಗದ ಮರ, ಹಾಗೇನೆ ಅದು ಕಂಬ. ಇಲ್ಲಿ ಪೂಜೆಗಳನ್ನ ಮುಗಿಸ್ಕೊಂಡ್ಬಿಟ್ಟು ಇಲ್ಲಿ ಅವ್ರು ಅನ್ ಅಂದ್ಕೊಂಡಿದ್ದನ್ನು ಕಟ್ಕೊಂಡ್ಬಿಟ್ಟು ಕಟ್ತಾರೆ ನಂಬ್ಕೊಂಡು. ಸೊ ಇದಾದಮೇಲೆ ಒಳಗೆ ಪೂಜೆಗೆ ಹೋಗ್ತಾರೆ. ಇದಾದಮೇಲೆ ಈ ಕಡೆ ಬರೋಣ ಬನ್ನಿ. ನೋಡಿ ಹೇಗಿದೆ. ಇಲ್ಲಿಂದ ಬಾಗಿಲು ತೆಕ್ಕೊಂಡು ಬೆಳಗ್ಗೆ ಹೊತ್ತು ಮಾತ್ರ ಹೋಗ್ತಾರೆ, ನೋಡ್ತಾರೆ. ಇಲ್ಲಿಂದ ವ್ಯೂ ಹೆಂಗಿರುತ್ತೆ ಅಂತಂದರೆ ಮಸ್ತಾಗಿರುತ್ತೆ. ಸೊ ಇವಾಗ ಕ್ಲೋಸ್ ಮಾಡಿದ್ದಾರೆ, ಏನಕ್ಕಂತ ಗೊತ್ತಿಲ್ಲ. ಇದು ಮುಂಭಾಗ ನೋಡಿ, ಅಲ್ಲಿಂದ ಹೋದರೆ ಆ ಕಡೆ ಹಂಪೆ ಕಾಣುತ್ತೆ. ಅಲ್ಲಿಗೆ ಹೋಗುವಂಥದ್ದು ಹೋಗಬೇಕು ಅಂತ ಇದೆ, ಆದರೆ ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಸೊ ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ. ಓ ಟಾಪ್ ಮೇನ್ ಪಾಯಿಂಟ್ ಹತ್ರ ತಲುಪಿದ್ದೀವಿ. ಸೊ ಇಲ್ಲಿಂದ ಫೋಟೋಸ್ಗೆಲ್ಲ ಕ್ಲಿಕ್ ಮಾಡ್ಬೋದು, ಅಂದರೆ ಅಷ್ಟು ನೀಟಾಗಿ ಬರುತ್ತೆ ಇಲ್ಲಿಂದ ಟಾಪ್ ಪಾಯಿಂಟಿಂದ ಅಂತ. ತೋರಿಸ್ತೀನಿ ನೋಡಿ ನಿಮಗೆ ಹೆಂಗೆ ಕಾಣುತ್ತೆ ಅಂತೇಳಿ. ನೋಡಿ, ಇದು main of the top point, ಇದು ಫೋಟೋಸ್ನ ತೆಗಿಯೋದಕ್ಕೆ ಅಂತ. ಸೊ ಹಿಂದೆ ನೋಡಿ ನಮ್ಮ ಬಾಸ್ ದೇವಸ್ಥಾನ ಇದೆ. ಸೊ ನಿಂತ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಬಿಸಿಲು, ಅದು ಕಾಲಷ್ಟು ಸುಡುತ್ತೆ. ಸೊ ಕೆಳಗೆ ಬಂದ ನೆಕ್ಸ್ಟ್ ಕೆಳಗೆ.
ಇವಾಗ ಇದು ನೋಡ್ತಾ ಇದ್ದೀರಲ್ಲ, ಎಸ್ ಟೂ ಒನ್ ಟೂ ಅಂದರೆ ಇನ್ನೂರ ಹನ್ನೆರಡು, ಹಾಗೆ ಈ ಕಡೆ ಇನ್ನೂರ ಹದಿಮೂರು, ಈ ಥರ ಏನು ನೋಡ್ತಾ ಇದ್ದೀರಲ್ಲ, ಇವು ಸ್ಟೆಪ್ಸ್ಗಳು ಅಂದರೆ ಮೆಟ್ಲುಗಳು. ಟೋಟಲಾಗಿ ಐನೂರ ಐವತ್ತಿದ್ದಾವೆ. ಹಾಗೆಯೇ ಇಲ್ಲಿ ಎಲ್ ಅಂತ ಕಾಣಿಸ್ತಿದೆ ನೋಡಿ, L sixty one sixty two ಅಂತ ಇದೆ ನೋಡು ನೋಡಿ. ಅದೆಲ್ಲ ಸೇರಿದರೆ ಟೋಟಲ್ ಎಷ್ಟಿದಾವೆ ಅಂತ ಗೊತ್ತಿಲ್ಲ, ಆದರೆ ಇವುಗಳು ಲೆಸ್ ಮಾಡಿರುವಂಥ ಸ್ಟೆಪ್ಸ್ಗಳು, ಅಂದರೆ ಈ ಸ್ಟೆಪ್ಸ್ಗಳ ಲೆಕ್ಕ ಇರಲ್ಲ. ಸೊ ಹಾಗೆಯೇ ಬರೋರು ಹೋಗೋರಿಗೆ ಈ ಕಡೆ ಆ ಕಡೆ ಸೈಡಲ್ಲೆಲ್ಲ ಕೂರೋದಕ್ಕೆ ಜಾಗಗಳಿರ್ತವೆ ನೋಡಿ, ಈ ಥರ ಜಾಗಗಳಿರ್ತವೆ ಕೂರೋದಕ್ಕೆ. ಸೊ ಇಷ್ಟೊತ್ತು ವೀಡಿಯೋಗಳನ್ನ ಮಾಡಿಕೊಂಡೆ, ಹಾಗೆಯೇ ಕೆಲವು ಫೋಟೋಸ್ಗಳನ್ನ ತಕ್ಕೊಂಡ್ವಿ. ಇವಾಗ ವಾಪಸ್ ಹೋಗುವಂಥ ಟೈಮು. ಎಲ್ಲರೂ ಕೆಳಗೆ ಇಳ್ಕೊಂತ ಬಂದಿದ್ದೀವಿ ನೋಡಿ, ಎಲ್ಲರೂ ಕೆಳಗೆ ಬಂದಿದ್ದಾರೆ. ಇಷ್ಟೊತ್ತು ಮೇಲಿದ್ರು, ಅಲ್ಲಿಂದ ಇವಾಗ ಕೆಳಗೆ ಬಂದಿದ್ದಾರೆ ನೋಡಿ. ಸುಸ್ತಾಗಿದೆ ಎಲ್ಲರಿಗೂ ಹೋಗಿ ಬಂದ್ಬಿಟ್ಟು.
ಪೈಪ್ ಐತಿ ಒಂದು ನಾಲ್ಕು ಕಾಳು ನೋಡೋಣ ಇಲ್ಲೇ. ಇಲ್ಲಿ ಆಗಲ್ಲ, ಇಲ್ಲಿ ಇಲ್ಲಿ
ಫೋನ್ ಯಾರ ಹತ್ರ ಐತಿ ನಿಂದ? ಹ್ಞೂ ಸರಿ. ಸೊ ನೋಡಿದ್ರಲ್ಲ ವಿಡಿಯೋನ, I hope ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸೊಬ್ಬರು ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ನಮ್ಮ ಬಾಸ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.